ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಹೀಗೆಯೇ ಹಲವು ಜೀವಂತ ಅನುಭವಗಳನ್ನು ನಾವು ತೋರಿಸ್ತಾ ಹೋದರೆ ದಿನವಿಡೀ ಸಾಲಲ್ಲ. ಅಂತೆಯೇ ಶ್ರೀನಿವಾಸರಾವ್ ಅವರು ಮೂಲತಃ ಎಲ್ಲಿಂದ ಸ್ವಾಮಿ?
ಹೊಸಪೇಟೆ.
ಹೊಸಪೇಟೆಯಿಂದ ಈಗ ಈ ಯಲಹಂಕದಲ್ಲಿ ನಿವಾಸಿಯಾಗಿದ್ದಾರೆ. ನಮ್ಮ ಒಂದು ಈ Rayarabhaktha ಚಾನಲ್ ಬಂದಾಗ ಅವರು ಕೂಡ ನಮಗೆ ಪ್ರೋತ್ಸಾಹ ಮಾಡಿದ್ರು. ಅಂತೆಯೇ ಅವರು ಕೂಡ ನಾವು ಮಾತಾಡ್ಸೋಕ್ಕೆ ಪ್ರಯತ್ನ ಮಾಡ್ತೇವೆ. ನಮಸ್ಕಾರ ಸರ್.
ನಮಸ್ಕಾರ. ದುರ್ವಾದಿಧ್ವಾಂತರವೇ ವೈಷ್ಣವೇಂದಿ ವರೇಂದವೇ ಶ್ರೀರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳುವೇ. ರಾಘವೇಂದ್ರ ಗುರುಗಳು ಅಷ್ಟು ದಯಾಳುಗಳು.
ಹೌದು,
ಅದು ಈ ಶ್ಲೋಕದಲ್ಲಿ ಬರುತ್ತೆ. ನಮ್ಮ ಮಠದ ಮುಖ್ಯ ಇದರಲ್ಲಿ ಪ್ರಾಕಾರದಲ್ಲಿ ಹಾಕಿದ್ದೀವಿ ಅದನ್ನ.
ಹೌದು.
ಹಾಗೆ ನಾನು ಇಲ್ಲಿ ಇವ್ರ ಪರಿಚಯ ಆಗಿತ್ತು. ನಮ್ಮ ಪ್ರಹ್ಲಾದ್ ದೇಶಪಾಂಡೆ ಅಂತ ಒಬ್ಬರಿದ್ದರು. ನಾನೊಂದು ಬ್ಯಾಂಕಲ್ಲಿ ಕೆಲಸ ಮಾಡ್ತಾಯಿದ್ದೆ. ಅದಕ್ಕಿಂತ ಮುಂಚೆ ಕುದುರೆಮುಖ ಐರ್ನೂರಲ್ಲಿ ಕೆಲಸ ಮಾಡ್ತಾಯಿದ್ದೆ. ಅವೆಲ್ಲ ಎಕ್ಸ್ಪೀರಿಯೆನ್ಸ್ ಆದಮೇಲೆ ಈಗ 55-56 ಇಯರ್ಸ್ ಏಜ್ ಆದಮೇಲೆ ಮನಸ್ಸಿನಲ್ಲಿ ಭಾವನೆಗಳಿತ್ತು, ಈ ಥರ ಯಾವ್ದಾದ್ರು ಈ ಥರ ಸನ್ನಿಧಾನಗಳು ಸಿಗ್ಬೋದಾ ಅಂತ.
ಹಾಂ, ಹೌದು.
ಅದು ರಾಯರದೇ ಮಹಿಮೆ. ಅವರೇ ಕರೆಸಿ ಇವ್ರನ್ನ ಪರಿಚಯ ಮಾಡಿಸಿ ಅವ್ರ ಮೂಲಕ ಈ ಮಠದಲ್ಲಿ ನನಗೆ ಪ್ರೇರೇಪಣೆ ಕೊಟ್ಟರು.
ಹ್ಞೂ.
ಮುಖ್ಯವಾಗಿ ಇವರು ಬದ್ರಿಯವರು ಅವರ ಮಾತಾಜಿಯವರ ಹಿರಿಯ ಪುತ್ರ ಆಗಿ ನಮ್ಗೆ ಭಾಳ ಆತ್ಮೀಯವಾಗಿ ಸ್ವಾಗತ ಮಾಡಿದ್ರು.
ಹಾಂ.
ಅದು ಸ್ವಾಗತ ಮಾಡಿದ್ಮೇಲೆ ನಾನು ಇದನ್ನು ನೋಡೋ ದೃಷ್ಟಿ ಅವ್ರು ನನಗೆ ವ್ಯವಸ್ಥಾಪಕನಾಗಿ ಬಟ್ ಅಡ್ಮಿನಿಸ್ಟ್ರೇಟರ್ ಆಗಿ ನೀವು ಕಾರ್ಯನಿರ್ವಹಿಸ್ಬೇಕು ಅಂತ ಹೇಳಿದ್ರು.
ಹ್ಞೂ.
ಆಗಲಿ ಅಂತ ಹೇಳ್ದೆ. ನಾನು ಸಂಭಾವನೆ ಆಗಲಿ ಅದಕ್ಕೆ ಇಷ್ಟು ಏನು ಯೋಚನೆ ಮಾಡಲಿಲ್ಲ.
ಹ್ಞೂ.
ನನಗೆ ಬೇಕಾಗಿದ್ದೇನೆಂದರೆ ಒಂದು ಶುದ್ಧ ವಾತಾವರಣ, ಸಜ್ಜನರ ಸಂಘ, ಮತ್ತು ಒಂದು ಒಳ್ಳೆ ಆಹಾರ, ರಾಯರ ಸೇವೆ ಅಲ್ಲಿ ಸಿಕ್ಕೇ ಸಿಗುತ್ತೆ ಅಂತ ನಂಬಿಕೆ ಇತ್ತು, ಭರವಸೆ ಇತ್ತು.
ಹೌದು. ಹಾಂ, ಅದರಲ್ಲಂತೂ ರಾಯರ ಸೇವೆ.
ಅದ್ರ ಜೊತೆಲಿ ಇವರು ಅದೇನೋ ಕಾಕತಾಳಿ ಅವ್ರಿಗೂ ಗೊತ್ತಿಲ್ಲ, ಅದು ರಾಯರು ಪ್ರೇರಣೆ ಕೊಟ್ಟು ಕರೆಸ್ಕೊಂಡ್ರು.
ಹಾಂ,
ಇಲ್ಲಿ ಮುಖ್ಯವಾಗಿ ನನಗೆ ಹೇಳ್ಬೇಕು ಅಂತ ಅನ್ಸೋದೇನೆಂದರೆ, ಈ ಮಠದಲ್ಲಿ ನಾವು ಬಂದ ತಕ್ಷಣ ಆಲ್ರೆಡಿ ಅವರೆಲ್ಲ ತುಂಬ ವ್ಯವಸ್ಥೆಗಳನ್ನ ಎಲ್ಲ ಮಾಡಿದ್ದಾರೆ.
ವಿವರಣೆ ಮಾಡಿದ್ರು.
ಅದು ಅಭಿವೃದ್ಧಿ ಮಾಡಬೇಕು, ಚೆನ್ನಾಗಿ ಡೆವಲಪ್ ಮಾಡಬೇಕು, ಅವ್ರ ತಾಯಿಯವರ ಆಸೆ.
ಹಾಂ. ಹ್ಞೂ. ಹ್ಞೂ.
ಇಲ್ಲಿ ದಿನನಿತ್ಯ ಅನ್ನ ಸಂತರ್ಪಣೆ ಆಗಬೇಕು, ಚೆನ್ನಾಗಿ ಎಲ್ಲರೂ ಬಂದು ಬ್ರಾಹ್ಮಣರು ಮತ್ತು ಇತರ ಎಲ್ಲರಿಗೂ ಬಂದು ವಿದ್ಯಾರ್ಜನೆ ಆಗಬೇಕು, ಏನೇನು ಅವ್ರಿಗೆ ಸಾಧ್ಯನೋ ರಾಯರ ಹತ್ರ ಅದೆಲ್ಲ ಸಿಗಬೇಕು ಅನ್ನೋ ಥರದ ವ್ಯವಸ್ಥೆ ಆಗಬೇಕು ಅಂತ ಇತ್ತು.
ಅನ್ನದಾಸೋಹ ಆಗಬೇಕು. ಹಾಂ, ಹೌದು.
ಅದನ್ನು ಇವರು ಹೇಳಿದ್ರು, ಏನು ಮಾಡೋಣ ನಾವು ಇದನ್ನ ಅಂತ. ನಾನು ಹೇಳಿದೆ, ನಮ್ಗೆ ಅವಕಾಶ ಕೊಟ್ಟಿದ್ದೀರಾ, ಏನೇನಾಗುತ್ತೆ ನೋಡೋಣ ಮಾಡೋಣ ಅಂತ ಶುರು ಮಾಡಿದ್ವಿ. ನಾನು ಬಂದು ಈಗ ಒಂದು ವರ್ಷ ಆಯಿತು. ಒಂದು ವರ್ಷದಲ್ಲಿ ಅನೇಕ ಬದಲಾವಣೆಗಳನ್ನ ಅವರು ಎಲ್ಲ ಸಹಕಾರದಿಂದ ಮಾಡಿದ್ದೀವಿ.
ಹೌದು.
ಈ ಎಲ್ಲ ಹಾಲ್ ಡೆವಲಪ್ ಮಾಡೋದು, ಆಮೇಲೆ ಭಾಳಷ್ಟು ಜನಕ್ಕೆ ಒಳ್ಳೆಯ ಶುಭ ಕಾರ್ಯಗಳು ಮತ್ತು ಶ್ರಾದ್ದಾದಿಗಳು ಮಾಡಲಿಕ್ಕೆ ಭಾಳ ಪರದಾಡ್ತಾ ಇರ್ತಾರೆ ಎಲ್ಲ ಕಡೆಗೂ.
ಹಾಂ, ಹ್ಞೂ, ಹೌದು
ಅದೆಲ್ಲದಕ್ಕೂ ಒಳ್ಳೆ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ ಇಲ್ಲಿ.
ಹೌದು.
ಒಳ್ಳೆ ವ್ಯವಸ್ಥೆ ಅಂದರೆ ಏನಂದರೆ, ನಿಮಗೆ ಅವ್ರು ಯಾರಾದರೂ ಬಂದರೆ ನಾನು ಇಲ್ಲಿ ಬಂದು ಹೋಗಿದ್ದಕ್ಕೆ ಭಾಳ ಸಾರ್ಥಕ ಆಯಿತು, ನನಗೇನೂ ತೊಂದರೆನೇ ಆಗಲಿಲ್ಲ ಅನ್ನೋಷ್ಟು ವ್ಯವಸ್ಥೆ.
ಒಂದು ಸಂಪೂರ್ಣ ಆಯಿತು ಅಂತೇಳಿ.
ಅದು ಇವರು ನಮ್ಮ ಇನ್ನೊಬ್ಬರು ಹೇಳಿದ್ರು, ಭಾಸ್ಕರ್ ಅವರು ನೀರಿನ ಬಗ್ಗೆ ಹೇಳಿದ್ರು.
ಹಾಂ, ಹೌದು.
ನೀರು ಅಂಥ ನೀರಿಲ್ಲಿ, ಅಂಥ ಅಡುಗೆ, ಅಂಥ ಕಿಚನ್ನು, ಅಂಥ ವಾತಾವರಣ, ಆಮೇಲೆ ಸೌದೆ ಒಲೆಯಲ್ಲಿ ಅಡುಗೆ ಮಾಡ್ತಾರೆ.
ಹ್ಞೂ, ಹೌದು. ಹ್ಞೂ,
ಆಮೇಲೆ ಅದನ್ನು ದಿನ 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 ನೋಡ್ತಾ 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 ರಾಯರ ಹಸ್ತೋದಕ, ಇದು ಎಂಥ ಭಾಗ್ಯ ಇವ್ರು ಕೊಟ್ರಪ್ಪ ಅಂತ ಅನ್ಸ್ಬಿಡ್ತೀನಿ.
ಹಾಂ, ಹೌದು. ಅದು ರಾಯರ ಮೂಲಕ ಅವರು ಕೊಡಿಸ್ತಾರೆ. ಇಂಥದಂದರೆ ರಾಯರ ಸೇವೆ ದೊರಕೋದೇ ನಮಗೆ ಪುಣ್ಯ.
ಅವ್ರು ಎಷ್ಟೋ ಸಲ ಹೇಳಿದ್ದೀನಿ ನಾನು, ಇಂಥ ಅವಕಾಶ ನೀವು ನನಗೆ ಕೊಟ್ಟಿದ್ದೀರ.
ಹ್ಞೂ, ಹೌದು. ಯಾಕಂದರೆ ಸಾಮಾನ್ಯವಾಗಿ ರಾಯರು ಸುಮ್ಮನೆ ಯಾರನ್ನೇನೋ ಸೇರಿಸಲ್ಲ, ಅದಕ್ಕೊಂದು ಕಾರಣ ಇರುತ್ತೆ, ಅದಕ್ಕೊಂದು ಉದ್ದೇಶ ಇರುತ್ತೆ, ಅದು ನಿಮ್ಮ ಸಾಮರ್ಥ್ಯ ಇರುತ್ತೆ. ಆ ಮೂರನ್ನು ನೋಡಿ ಆ ರಾಯರು ಒಬ್ಬರನ್ನ ನೇಮಿಸ್ತಾರೆ. ನಾವೆಲ್ಲೆಲ್ಲೋ ಇರ್ತೀವಿ, ನಾನು ಅಲ್ಲಿದ್ದೆ, ನೀವಿಲ್ಲೆಲ್ಲೋ ಇದ್ರಿ. ರಾಯರು ಸೇರಿಸೋ ಕಾರಣ ಒಂದು ಮಹಾ ಉದ್ದೇಶ ಇರುತ್ತೆ, ನಮಗೆ ಗೊತ್ತಿರಲ್ಲ, ಮಾನವರಾದ ನಮಗೆ ಗೊತ್ತಿಲ್ಲ, ಅವ್ರ ಮುಂದೆ ಏನೋ ಉದ್ದೇಶ ಇರುತ್ತೆ.
ದಿನನಿತ್ಯ ಪ್ರಸಾದ ತಗೊಳ್ಳುವಾಗ ನನಗಿಂತ ಯೋಗ್ಯತೆ ಸಿಗ್ತಾ
ಹಾಂ, ಹೌದು ಹೌದು.
ಅಂತ ಆಶ್ಚರ್ಯ ಆಗುತ್ತೆ. ಹಾಗೆಯೇ ನಾನು ಎಲ್ಲರಿಗೂ ಹೇಳೋಕ್ಕೇನೆಂದರೆ, ಇವರು ಯಾವ್ಯಾವ ರೀತಿಯಲ್ಲಿ ಇದು ಮಾಡಿದ್ದಾರೆ ಅಂದರೆ, ಈಗ ಇಲ್ಲಿ ಒಬ್ಬರು ಕಿಡ್ನಿ ಪೇಷಂಟ್ ಇದ್ದಾರೆ.
ಹಾಂ
ಅವ್ರು ಬಂದು ಒಂದು ದಿವಸ ಕೇಳಿದ್ರು, ನಮಗೆ ದಿನನಿತ್ಯ ಬೇಕು, ನಾವು ವಯಸ್ಸಾಗ್ಬಿಟ್ಟಿದೆ, ನಮ್ಮ ಮನೆಯವ್ರಿಗೆ ಈ ಥರ ಡಯಾಲಿಸಿಸ್ ನಡೀತಾ ಇದೆ ಅಂತ ಕೇಳಿದ್ರು. ಗುರುರಾಜನ್ ಅಂತ ಅವ್ರ ಹೆಸರು ಕೂಡ. ಅವ್ರಿಗೆ ಯಾಕಾಗಬಾರ್ದು, ನೀವು ಕೇಳೋದು ಹೆಚ್ಚ, ನಾವು ಇದು ಮಾಡೋದು ಹೆಚ್ಚ ಅಂತೇಳಿ ನಮಗೇನು ಸಾಧ್ಯನೋ ಅದನ್ನು.
ಹಾಂ
ಇವತ್ತಿಗೆ ಹೆಚ್ಚು ಕಡಿಮೆ 9 ತಿಂಗಳಾಯಿತು. ಅವ್ರಿಗೆ ಅಷ್ಟು ಸಂತೋಷ ಅವ್ರಿಗೆ. ಆ ಥರ ಒಬ್ಬರಿಗೆ ನಾವು ದಿನನಿತ್ಯ ಕಳಿಸ್ತೀವಿ ಇಲ್ಲಿಂದ, ದಿನನಿತ್ಯ ಕ್ಯಾರಿಯಲ್ಲಿ ಕಳಿಸ್ತೀವಿ.
ಹಾಂ
ಅವರ ಅನ್ನ ಬಿಟ್ಟು ಉಳಿದಿದ್ದೆಲ್ಲ ಕಳಿಸಿ ಅಂತ ಹೇಳ್ತಾರೆ, ಕಳಿಸಿದ್ದೀವಿ, ಕಳಿಸ್ತಾ ಇದ್ದೀವಿ. ಆ ಥರ ಎಷ್ಟೋ ಜನ. ನಾನು ಆವಾಗಿಂದ ನಾನು ಒಂದು ರಿಯಲೈಸ್ ಮಾಡಿಕೊಂಡೆ ನೋಡಿದ್ಮೇಲೆ.
ಹಾಂ,
ನಾನು ಗರ್ವ ಅಂತಲ್ಲ, ಒಂದು ಮೆಡಿಸನ್ನು ತೊಗೊಳ್ಳಲ್ಲ ನಾನು.
ಹ್ಞೂ,
ಅದು ಇಲ್ಲಿ ಬಂದಾಗಿಂದಂತೂ ಇನ್ನೂ ಪುಷ್ಟವಾಗಿದ್ದೀನಿ.
ಆರೋಗ್ಯವಾಗಿ.
ನನ್ನ ದೇಹದಲ್ಲಿ ರಕ್ತನೇ ಬದಲಾಗಿದೆ ಅಂತ ಹೇಳ್ತಿರ್ತೀನಿ ನಾನು ಎಲ್ಲರಿಗೂ.
ಹೌದು. ಯಾಕಂದರೆ
ಅಷ್ಟು ಆರೋಗ್ಯಕರವಾದ ಆಹಾರ ಸಿಗುತ್ತೆ. ಆಮೇಲೆ ಬೇರೆಯವ್ರಿಗೂ ನಾನು ಹೇಳ್ತಾ ಇದ್ದೀನಿ, ಈಗ ಯಾರಿಗಾದ್ರು ಡಯಾಬಿಟಿಸ್ ಇದೆಯಾ, ಯಾರಿಗಾದ್ರು ಏನು ಸಮಸ್ಯೆ ಇದೆಯಾ, ಆರೋಗ್ಯ ಸಮಸ್ಯೆ ಇದೆಯಾ, ಒಂದು ತಿಂಗಳು ನಿರಂತರ ಬಂದು ಇಲ್ಲಿ ಅನ್ನದಾಸೋಹ ತೊಗೊಳ್ರಿ.
ಹಾಂ ಹಾಂ,
ಯಾವುದೋ ರೀತಿಯಿಂದ ತೊಗೊಳ್ರಿ, ಕ್ಯಾರಿಯರ್ ತೊಗೊಂಡು ಹೋಗ್ತಿರೋ ಅಥವಾ ಇಲ್ಲೇ ಇದು ಮಾಡ್ತಿರೋ, ಇಲ್ಲಿ ಬಂದು ಊಟ ಮಾಡ್ತಿರೋ, ನೀವು ಹೇಗಾದರೂ ಮಾಡಿ ಈ ಪ್ರಸಾದ ಮಿಸ್ ಮಾಡ್ಕೋಬೇಡಿ.
ಇಲ್ಲೇ ಬಂತಿರೋ. ಹಾಂ,
ಯಾವ ಔಷಧಿಗೂ ಇದು ಸಾಟಿ ಅಲ್ಲ, ಅಷ್ಟು ದೊಡ್ಡ ಔಷಧಿ ಇದು. ರಾಯರ ಹಸ್ತೋದಕ ಅನ್ನೋದು ಅಷ್ಟು ದೊಡ್ಡದು.
ಹೌದು,
ಅದ್ರ ಬಗ್ಗೆ ನನಗೆ ವಿಶೇಷವಾಗಿ ನನ್ನ ಗಮನಕ್ಕೆ ಬಂದಿದೆ. ನಾನು ಅದನ್ನು ಎಲ್ಲರಿಗೂ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಅದು ನಡ್ಕೊಂಡ್ರೆ ಎಲ್ಲ ರಾಯರ ಮಠದಲ್ಲೂ ಈ ವಿಶೇಷ ಸಿಗ್ಬೋದು, ಆದರೆ ಇಲ್ಲಿ ಖಂಡಿತವಾಗ್ಲೂ ನಿಮಗೆ ಒಂದು ವಾರ 15 ದಿವಸದಲ್ಲಿ ಆ ಬದಲಾವಣೆಗಳು ನಿಮ್ಮ ದೇಹದಲ್ಲಿ ಆಗಲಿಲ್ಲ ಅಂದರೆ ಇದು ಗ್ಯಾರಂಟಿ ಇದೆ, ಆ ಥರ ಇದೆ.
ಇರ್ಬೋದು. ಹ್ಞೂ ಹ್ಞೂ ಅದೊಂದು ಗ್ಯಾರಂಟಿ, ಅದೊಂದು ನಂಬಿಕೆ. ಅದೇ ಪ್ರತಿಯೊಂದು ಮಟ್ಟದಲ್ಲಿ
ನಾವು ಅದರಲ್ಲೇ ಇನ್ನೂ ಮುಂದುವರೆದು ಇನ್ನೂ ವ್ಯವಸ್ಥೆಗಳು ಮಾಡೋದಕ್ಕೂ ಇವರು ಇದು ಮಾಡಿದ್ದಾರೆ. ಕೆಲವು ಯೋಜನೆಗಳು ಹಾಕ್ಕೊಂಡಿದ್ದೀವಿ. ಇನ್ನು ಇದೇನು ವಿದ್ಯಾಭ್ಯಾಸ ನಿರಂತರ ಮಾಡೋರಿಗೆ ಮತ್ತು ಇವ್ರಿಗೆ ಯಾರಿಗೆ ಆರೋಗ್ಯ ಸಮಸ್ಯೆ ಇದ್ದವ್ರಿಗೆ.
ಆರೋಗ್ಯ ಸಮಸ್ಯೆ.
ಆಮೇಲೆ ಇಲ್ಲಿ ಪ್ರತಿ ಗುರುವಾರ ನಾವು ಧನ್ವಂತರಿ ಹೋಮ ಮಾಡ್ತೀವಿ.
ಹಾಂ
ಲೋಕ ಕಲ್ಯಾಣಕ್ಕೋಸ್ಕರನೇ ಮಾಡಿಸ್ತಾ ಇದ್ದಾರೆ.
ಹಾಂ,
ಅದೇನು ಖರ್ಚು ವೆಚ್ಚಗಳನ್ನ ಏನೂ ಇದು ಮಾಡಲ್ಲ. ಮತ್ತು ಪ್ರತ್ಯೇಕವಾಗಿ ಮಾಡಿಸೋರು ಬಂದು ಮಾಡಿಸ್ಬೋದು.
ಹೌದು.
ಅನೇಕ ಸೇವೆಗಳು ಬೇರೆ, ಪ್ರತಿ ಗುರುವಾರ ಸಾಯಂಕಾಲ ಪಲ್ಲಕ್ಕಿ ಉತ್ಸವ, ಇದಕ್ಕೆಲ್ಲ ಎಲ್ಲರಿಗೂ ಭಾಗಿಯಾಗಲಿಕ್ಕೆ ಅವಕಾಶ ಕೊಡ್ತಾರೆ.
ಹಾಂ, ಹೌದು,
ಭಾಳ ಇದೆ, ಅದಕ್ಕೇನು ಚಾರ್ಜ್ ಗೀರ್ಜ್ ಅನ್ನೋದು ಏನು ಇದೇ ಇಲ್ಲ, ಮುಖ್ಯನೇ ಅಲ್ಲ. ನಿಮಗೆ ಆಸಕ್ತಿ ಇದೆಯಾ ಬನ್ನಿ ಅಂತ ಮಾಡಿಸ್ತಾರೆ.
ಬಂದು ಸೇವೆ ಮಾಡುವ ಎಲ್ಲರಿಗೂ ಸ್ವಾಗತ ಇದೆ.
ಅದೊಂದು ದೊಡ್ಡ ಗುಣ ಇರೋ ಇವ್ರ ಜೊತೇಲಿ ಸೇರ್ಕೊಂಡಿದ್ದೀವಿ, ಅದು ನಮ್ಮ ಭಾಗ್ಯ.
ಹಾಂ,
ಹಾಗೆಯೇ ನಾನು ಹೇಳ್ತೀನಲ್ಲ, ಇದನ್ನು ಆಸ್ವಾದಿಸ್ಲಿಕ್ಕೆ ಎಲ್ಲರಿಗೂ ಈ ಮೂಲಕ ಕರೆ ಕೊಡ್ತೀನಿ ನಾನು.
ಹೌದು. ಅದೇ
ಯಾಕಂದರೆ ಬಂದು ಎಲ್ಲರೂ ಸ್ವೀಕಾರ ಮಾಡಲಿ.
ಅದೇ ಆಚಾರ ಏನು ಹೇಳೋದಂತಪ್ಪ ಅಂದರೆ, ಪ್ರತಿಯೊಂದಕ್ಕೂ ಇಲ್ಲಿ ಸ್ವಾಗತ ಇದೆ. ಇಲ್ಲಿ ಮಾಲೀಕರು ಯಾರಿಲ್ಲ, ಸೇವಕರು ಯಾರಿಲ್ಲ. ನಾವು ಬಕೆಟ್ ಎತ್ತರೆ ನಾವೇ ಸೇವಕರು, ಆ ದೇವ್ರನ್ನ ಪೂಜೆ ಮಾಡೋಕೆ ನಿಂತರೆ ನಾವೇ ಮಾಲೀಕರು. ಪ್ರತಿಯೊಬ್ಬರಿಗೂ ಸ್ವಾಗತ ಇದೆ. ಆ ರಾಯರ ಸೇವೆ ಸಿಗೋದೇ ಅಪರೂಪ. ಅಂಥದ್ರಲ್ಲಿ ಈ ಶ್ರೀ ಮಾತಾಜಿ ಅವರು ಒಂದು ಬುನಾದಿ ಹಾಕಿ ಒಂದಷ್ಟು ಕಾರ್ಯವನ್ನು ನಡೆಸಿ ಅವರ ಕುಟುಂಬ ಮೂಲಕ ಅದೇ ರೀತಿ ಅವರು ನಡೆಸ್ಕೊಂಡು ಹೋಗ್ತಿದ್ದಾರೆ. ಇಂತಹ ಒಂದು ಮಠಕ್ಕೆ ಬಂದು ತಮ್ಮ ಏನು ಕಾರ್ಯಕ್ರಮ ಇದೆ ಬಂದು ನೆನೆಸ್ಕೊಂಡು, ಇವರು ವಿಶೇಷವಾಗಿ ಅನ್ನದಾಸೋಹ ಬಗ್ಗೆ ಹೇಳಿದ್ರು. ಇಲ್ಲಿ ಹಸ್ತೋದಕವನ್ನು ತಗೊಂಡ್ರೆ ಅವ್ರಿಗೆ ಇರುವಂತಹ ಕಾಯಿಲೆ ಕೂಡ ವಾಸಿ ಆಗುತ್ತೆ ಅನ್ನೋದನ್ನು ಹೇಳಿದ್ರು. ಅವರವರ ನಂಬಿಕೆ ಬಿಟ್ಟದ್ದು. ಆದರೂ ರಾಯರ ಬಗ್ಗೆ ನಂಬಿಕೆ ಇಟ್ಟರೆ ಯಾವತ್ತೂ ಕೆಡೋದಿಲ್ಲ ಅನ್ನೋ ನಿಮ್ಮೆಲ್ಲರಿಗೂ ಗೊತ್ತಿದೆ. ಅದಕ್ಕೋಸ್ಕರ ನೀವು ವಿದ್ಯಾರಣ್ಯಪುರಕ್ಕೆ ಬಂದು ಒಮ್ಮೆ ಭೇಟಿ ಕೊಟ್ಟು ರಾಯರಿಗೆ ಎರಡು ಕೈಯಿಂದ ನಮಸ್ಕಾರ ಮಾಡಿ ಹಸ್ತೋದಕ ತಗೊಂಡು ಹೋದರೆ ಸಾಕು, ನಿಮ್ಮ ಎಲ್ಲ ಒಂದು ಕಷ್ಟಗಳು ಪರಿಹಾರ ಆಗುತ್ತೆ. ನಾವು ಹೇಳಬೇಕಾಗಿಲ್ಲ, ಎಲ್ಲರಿಗೂ ನೀವು ರಾಯರ ಭಕ್ತರಾಗಿ ನಿಮಗೆ ಗೊತ್ತಿರುತ್ತೆ. ಅದರಲ್ಲಂತೂ ಒಂದೊಂದು ಮಠ ಒಂದೊಂದು ವಿಶೇಷ ಆಗಿರುತ್ತೆ. ಈ ಮಠದ ವಿಶೇಷ ಮಾತಾಜಿ ಅಮ್ಮನವರು, ಹಸ್ತೋದಕ ಹಾಗೂ ಅಲ್ಲಿನ ಒಂದು ಬಾವಿಯ ನೀರು, ಎಲ್ಲವನ್ನ ಒಂದು ಪವಾಡವನ್ನು ನಿಮಗೆ ತಿಳಿಸಿದ್ದಾರೆ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.
ಈ ಒಂದು ವಿದ್ಯಾರಣ್ಯಪುರದ ಶ್ರೀ ಮಾತಾಜಿ ಅಲ್ಸೂರಮ್ಮ ಶ್ರೀ ರಾಘವೇಂದ್ರ ಟ್ರಸ್ಟ್ನ ಮಠಕ್ಕೆ ನಿರಂತರವಾಗಿ ಬಂದು ತಮ್ಮಲ್ಲಿರುವಂತಹ ಒಂದು ಸೇವೆಯನ್ನು ಮಾಡಿಕೊಂಡು ಹೋಗ್ತಿರುವಂತಹ ಬಿಜಾಪುರದ ಒಂದು ಮೂಲವಾಗಿರುವಂತಹ ಪ್ರದೀಪ್ ಕಟ್ಟಿಯವರು ಅವರ ಒಂದು ಮಾತಿನಲ್ಲಿ ನಾವು ರಾಯರ ಒಂದು ಸ್ಮರಣೆ ಮಾಡುತ್ತಾ ಒಂದು ಅವರ ಅನುಭವವನ್ನು ನಾವಿಲ್ಲಿ ಕೇಳ್ಕೊಳ್ಳೋಣ. ಸ್ವಾಮಿ ನಮಸ್ಕಾರ.
ಚತುರ್ಸಾಗರೇ ಗುರುವಂ ನಚ್ಚ ಋಗ್ವೇದಂತರ ಶಾಖಾಯತನೆ ವಶಿಷ್ಠ ಮೈತ್ರಣ ಕುಣವತಿ ಪ್ರದೀಪ್ ನಾಮ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮತಾಯ ಚ ಭಸ್ತಾಮ ಕಲ್ಪವೃಕ್ಷಾಯ ನಮತಾಮ ಕಾಮಧೇನವೇ ಆಪಾದಿ ಮದಿಪರಂತಂ ಗುರುನಾಮ ಜನಭೂತ ಧ್ರುವಂತೆ ಮೂಕೋಪಸ್ಪದ ರಾಜ. ನಮಸ್ಕಾರ. ನಾನು 2013ರಲ್ಲಿ ಇಲ್ಲಿ ಬಂದಾಯಿತು, ಏರ್ಫೋರ್ಸ್ನಿಂದ ಕೆಲಸ ಮಾಡ್ತಿರೋದು. ಟ್ರಾನ್ಸ್ಫರ್ ಆಗಿ ಇಲ್ಲಿ ಬಂದ ಮೇಲೆ ಜಾಲಹಳ್ಳಿಯಲ್ಲಿ ಕೆಲಸ ಮಾಡ್ತಿದ್ದೆ ನಾನು ಮುಂಚೆ. ಆವಾಗಲಿಂದ ನನಗೆ ಇಲ್ಲಿ ಮನೆ ಹತ್ತಿರದಿಂದ ದಿನ ಸಾಯಂಕಾಲ ನಾನು ನಮ್ಮ ಮಿಸ್ಸಸ್ ಬಂದ್ಬಿಟ್ಟು ಬರ್ತಿದ್ವಿ. ಅಲ್ಲಿ ಸುತ್ತ ಹುಡುಕಿದ್ರೆ ಯಾವ ಇದು ಇದ್ದಿಲ್ಲ, ರಾಯರ ಮಠಗಳಿದ್ದಿಲ್ಲ. ನಮ್ಗೆ ಹತ್ತಿರ ಅಂದ್ಬಿಟ್ಟು ಡೈಲಿ ಬಂದು ಹೋಗ್ತೀವಿ. ಆವಾಗ ಛಲ ಬೃಂದಾವನ ಐತಿ ಇಲ್ಲಿ ಹೊರಗಡೆ, ಛಲ ಬೃಂದಾವನ ಆಗಿದ್ದು, ಛಲ ಬೃಂದಾವನ ಅಂತ ಬಂದು ಹೋಗ್ತಿದ್ವಿ.
ಹಾಂ, ಚಲೋ ಬನ್ನಿ.
2015ರಲ್ಲಿ ನನಗೆ ಪ್ರಮೋಷನ್ ಆಯಿತು. ಇಲ್ಲಿ ಸೇವೆ ಮಾಡೋದ್ರಿಂದ ಇದಾಯಿತು, ಪ್ರಮೋಷನ್ ಬಂತು. ಆಮೇಲೆ ಮೃತ್ತಿಕಾ ಬಂದಾನ ಸುಬೇಂದ್ರ ಸ್ವಾಮಿಗಳು ಬಂದಾಗ ಅವತ್ತು ಕುಂಭಾಭಿಷೇಕ ಎಲ್ಲ ಮಾಡಿದಾಗ ಅದೊಂದು ನೋಡುವ ಭಾಗ್ಯ ಬಂತು.
ಹೌದು.
ಆಮೇಲೆ ಇವರು ಟ್ರಸ್ಟಿ ಫ್ಯಾಮಿಲಿ ಅವರು ಅಮ್ಮ ಅಲ್ಸೂರಮ್ಮ ಅವ್ರ ಫ್ಯಾಮಿಲಿ ಪರಿಚಯ ಆಯಿತು. ಪರಿಚಯ ಆದಮೇಲೆ ಹಿಂಗೆ ಬೆಳ್ಕೊತ ಪ್ರತಿ ವರ್ಷ ನಾನು ಬಿಟ್ಟು 3 ದಿನ ರಜೆ ಹಾಕ್ಬಿಟ್ಟು 6 ದಿನ ಸೇವೆ ಮಾಡ್ಕೊತ ಬಂದೆ ನಾನು. 2020ರಲ್ಲಿ ನನಗೆ ರಿಟೈರ್ಮೆಂಟ್ ಆಯಿತು.
ಹಾಂ,
ಸೊ 2020 ರಿಟೈರ್ಮೆಂಟ್ ಆದಾಗೆ ನನಗೆ ಸೇವಾ ಭಾಗ ಪೂರಾ ಕೊಟ್ಟರು, ಅವಕಾಶ ಕೊಟ್ಟರು ಅಮ್ಮಂತಂದರು. ಅಂದರೆ ಇಲ್ಲಿ ಫಸ್ಟ್ ನಾನು ವಧುವರ ಒಂದು ವರ್ಷ ನೋಡಿಕೊಂಡೆ. ಅದಾದಮೇಲೆ ಈಗ ಕಂಪೌಂಡ್ ಆಗಿ ಬೆಳಗ್ಗೆ ಸಾಯಂಕಾಲ 2 ಹೊತ್ತು ಬರೋಂಗೆ ಮಾಡಿದರು.
ಸರಿ.
2017ರಲ್ಲಿ ನನಗೆ ಆದ ಅನುಭವ ಏನಂದರೆ, 2017ರಲ್ಲಿ ನಮ್ಮ ಮಗಳದು ಎಜುಕೇಷನ್ ಮುಗೀತು, MCA graduate ಮುಗೀತು. ಮಗಳಿಗೆ ಇದು ನೋಡ್ತಿದ್ವಿ, ವರ ನೋಡ್ತಿದ್ದು ಮಾಡ್ತೀವಿ. ಪ್ರತಿ ವರ್ಷ ಒಂದು ಚಲೋ ಒಳ್ಳೆ ಪ್ಯಾಕೇಜು ಅದು ನೋಡಿದ್ರೆ ಸಾಫ್ಟ್ವೇರ್ ಯಾವ ಹುಡುಗರು ಒಲ್ಲಂತಿದ್ರು, ಒಳ್ಳೆ ಮನೆತನ ಇದ್ರು, ಇದು ಮಾಡಿದ್ರು ಎಲ್ಲ ಮಾಡ್ತಾರೆ. 18ರಲ್ಲಿ ರಾಯರ್ ಬಂದ್ಬಿಟ್ಟು ಕೇಳ್ಕೊಂಡೆ, ಏನೋ ಮಾಡಿ ಸ್ವಾಮಿಗಳು ಹಿಂಗೆ ಮಾಡ್ತೀನಿ ಮಾಡ್ತೀನಿ ಅಂತ ಕೇಳ್ಕೊಂಡೆ ನಾನು. ಇಲ್ಲ, ನಿನಗೆ ಏನೂ ಹೇಳಿಲ್ಲ ಅವರು. ಸರಿ ಅಂತ ತಿಳ್ಕೊಂಡು ಕಂಟಿನ್ಯೂ ನನ್ನ ಅಂತ ಏನಿದೆ ಸೇವೆ ಮಾಡ್ಕೋತ ಬಂದೆ.
ಹೋಗ್ತದೆ.
20ರಲ್ಲಿ ನಾನು ಕೊನೆ ನಿರಾಶೆ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆಯಲ್ಲಿ ಕೂತ್ಕೊಂಡು ಕಣ್ಣ ನೀರು ತಂದ್ಕೊಂಡು ಹೇಳಿದೆ, ಯಾರು ನೋಡಿಲ್ಲ ಅದನ್ನ, ಅನುಭವ ಇಲ್ಲ, ನನಗೆ ಅನುಭವ ಆಗಿತ್ತು, ಹೇಳ್ಕೊಂಡು ಇದು ಮಾಡಿದೆ. ಮರುದಿವ್ಸ ಏನಾಯ್ತೋ ಗೊತ್ತಿಲ್ಲ, ಒಂದು ಯಾವುದೋ ಒಂದು ಕಂಪ್ನಿದು ಒಂದು ಹುಡುಗನ ಬಂತು, ಪ್ರದೀಪ್ ಬಂದ್ಬಿಟ್ಟು ಅವಳ ಸುಮ್ಮನೆ ನಾರ್ಮಲ್ ಪ್ಯಾಕೇಜು ಮಂತನೂ ಒಳ್ಳೇದು ಒಪ್ಕೊಂಡ್ಬಿಟ್ಲ ಹುಡುಗಿಗೆ.
ಹಾಂ
ಸೊ 2020ರಲ್ಲಿ ಆವಾಗೆ ಕರೋನಾ ಸ್ಟಾರ್ಟ್ ಆಗಿತ್ತು.
ಹಾಂ,
ಕರೋನಾ ಪೀರಿಯಡ್ನಲ್ಲಿ ಮದುವೆ ಮಾಡೋಕ್ಕಂತ ಇನ್ನು ಜನವರಿಗೆ ಫಿಕ್ಸ್ ಆಯ್ತು ಮದುವೆ ಎಲ್ಲದ.
ಸರಿ.
ಮಾರ್ಚಲ್ಲಿ ಮದುವೆ ಬಂದಿದ್ದು, ಫಂಕ್ಷನ್ ಫಿಕ್ಸ್ ಮಾಡಿದ್ವಿ, ಎಲ್ಲ ಫಿಕ್ಸ್ ಮಾಡಿದ್ವಿ. ಕರೋನಾ ಬಂದಮೇಲೆ ನಿಮ್ಮ ಮದುವೆ ಹೆಂಗೆ ಮಾಡೋಕು, ಏನು ಮಾಡೋಕು, ರಾಯರಿ ನೀವೇ ಕಾಪಾಡ್ಬೇಕು, ಏನಾಗಲ್ಲ. ಅವರು ಧೈರ್ಯ ಕೊಟ್ಟರು, ಛತ್ರದವರು ಧೈರ್ಯ ಕೊಟ್ಟರು, ಆಮೇಲೆ ನಮ್ಮ ಆಚಾರ್ಯಗಳು ಸೇರಿ ಕೊಟ್ಟರು, ಎಲ್ಲರೂ ಧೈರ್ಯ ಕೊಟ್ಟರು. ಆ ಪುಣ್ಯದಿಂದ ನಮ್ಮ ಮಗಳಿಗೆ ಸಂತೋಷವಾಗಿ ಉತ್ತರಗಳಲ್ಲಿ ಮಗಳ ಹಳೆಯನ ಜೊತೆಗೆ ಸುಖವಾಗಿ ಜನ್ಮಿಸಿದಾಳೆ.
ಈಗ ಎರಡನೇದು ನಮ್ಮ ಮಗನ ಸಲುವಾಗಿನೂ ನಾನು ಕೇಳ್ಕೊಂಡಿದ್ದೀನಿ, ಆದಷ್ಟು ಶೀಘ್ರ ಅದನ್ನು ಪಾಸಿಟಿವ್ ರಿಪ್ಲೈ ಬರ್ತಾಯಿದೆ. ನಾನು ಇಲ್ಲಿ ನಿರಂತರ ಸೇವೆ ಮಾಡ್ಕೊಂಡು ಹೋಗೋದ್ರಿಂದ ನನಗೆ ಇಲ್ಲಿ ಸೌಭಾಗ್ಯ ಅದ. ಅಮ್ಮನವರ ಭಾಗ್ಯದ ಅಂದರೆ ನಾನು 2000 ಬಂದ 13 ಹಿಡಿದು 15 17ವರೆಗೆ ಅವ್ರ ಜೊತೆ ಒಡನಾಡಿ ಪ್ರತಿ ವರ್ಷ ಆರರಿಂದ ಬರ್ತೀನಿ. ಸಾಯಂಕಾಲ ಬಂದಾಗ ಅವ್ರ ಜೊತೆನೇ ಇರ್ತಿದ್ದೆ ನಾನು ಆ್ಯಕ್ಚುಲಿ.
ಹಾಂ ಹಾಂ
ಬೃಂದಾವನ ಗರ್ಭಗುಡಿಯಲ್ಲಿ ಕೂಡಲಿ, ಹೊರಗಡೆ ಆಗಲಿ, ಎಲ್ಲೇ ಆಗಲಿ ಅವ್ರ ಜೊತೆನೇ ಓಡಾಡ್ತೀವಿ. ಆವಾಗಲಿಂದ ಹೆಚ್ಚು ಪರಿಚಯ. ಅಂದರೆ ನನಗೆ ಬರೀ ಆರನಲ್ಲಿ ಬಂದು ಕಮಿಟಿ ಮಾಡೋದ್ರಿಂದ ಹೆಚ್ಚು ಪರಿಚಯ ಆಗಲಿಲ್ಲ.
ಹೌದು.
ಈಗ 2020 ಅದು ರಿಟೈರ್ಮೆಂಟಲ್ಲಿ ಏಪ್ರಿಲ್ದಲ್ಲಿ ಆದಮೇಲೆ 4 ವರ್ಷ ಆಯಿತು ನಾನು ಕಂಟಿನ್ಯೂಸ್ ಆಗಿ ಬರ್ತದೆ. ಒಂದು ಫ್ಯಾಮ್ಲಿ ಒಂದು ಮೆಂಬರ್ ಇದ್ದಂಗೆ, ಅಂದರೆ ನಮ್ಮ ಫ್ಯಾಮಿಲಿ ಅಂತ ಬೇರೆ ತಿಳ್ಕೊಂಡೆ ನಾವು, ಇವ್ರ ಅಣ್ಣ ತಮ್ಮರು ಹಾಗೆ ತಿಳ್ಕೊಂಡೆ, ಅವ್ರ ಅಮ್ಮ ಇದ್ದಂಗೆ, ಅಮ್ಮ ವಿದ್ಯೆ ಪೂರಾ ವಿದ್ಯಾರಣ್ಯಪುರಿಗೆ ಒಂದು ಅಮ್ಮ ಇದ್ದಂಗೆ ಅವರು.
ಹೌದು.
ಇಲ್ಲಿ ರಾಯರ ಮಹಿಮೆ ಹೇಳ್ಬೇಕಂದ್ರೆ ಸಾಕಷ್ಟು ಜನ ಬಂದು ತಮ್ಮ ಅನುಭವಗಳಿದ್ದಾರೆ. ಆ ಥರ ಆಯಿತು, ಈ ಥರ ಆಯಿತು, ನಮ್ಮ ಮಗನ ಪ್ರಮೋಷನ್ ಆಯಿತು, ಸ್ವೀಟ್ ಕೊಟ್ಟರು, ಅದು ಕೊಟ್ಟರು, ಎಲ್ಲ ಹೇಳ್ಕೊತ ಬಂತಾರೆ. ಆ ಅನುಭವಗಳು ನೋಡಿಬಿಟ್ಟು ನನಗೂ ಅನುಭವ ಆಯ್ತು. ನನಗೊಂದು ಸ್ವತಃ ಅನುಭವ ಆಗಿದೆ ಅಂದರೆ ನಮ್ಮ ಮಗಳದು.
ಹೌದು, ಅದೇ ಸ್ವತಃ ಅನುಭವದಿಂದ ತಾವು ಅವ್ರನ್ನ ಮಾತಾಡ್ಸ್ಬೇಕಾದ್ರೆ ನೋಡಿದೆ ಕಣ್ಣಲ್ಲಿ ನೀರು ಬರ್ತಾ ಇದ್ವು.
ಧನ್ಯವಾದ. ಅಂದರೆ ಪ್ರತ್ಯಕ್ಷ ರಾಯರು ಇಲ್ಲಿ ಇದ್ದಾರನ್ನಕ್ಕೆ ಒಂದು ಸಾಕ್ಷಿ, ಜೀವಂತ ಸಾಕ್ಷಿ.
ಅಂದರೆ ಸ್ವತಃ ಅನುಭವ ಇದ್ದಾರೆ ಅನ್ನೋದಕ್ಕೆ ಸಾಕ್ಷಿ, ಜೀವಂತ ಸಾಕ್ಷಿ. ಅವರ ರಾಯರ ಬಗ್ಗೆ ಹೇಳೋದಾದ್ರೆ ನಮಗೆ ಭಕ್ತಿ ಕಣ್ಣಲ್ಲಿ ಹಂಗೆ ಕಣ್ಣೀರ ಮೂಲಕ ಆಚೆ ಬರುತ್ತೆ. ಸೊ ಇಂತಹ ಅನುಭವಗಳನ್ನು ಪ್ರತ್ಯಕ್ಷವಾಗಿ ನಾವು ನೋಡುವಂಥ ಧನ್ಯರು, ನೀವು ಕೂಡ ಇದನ್ನು ನೋಡುವಂತಹ ಒಂದು ಸೌಭಾಗ್ಯ ದೊರಕಿದೆ ಅಂತ ಕೇಳ್ಕೊತೇನೆ.
ಧನ್ಯವಾದ.
ಧನ್ಯವಾದ. ಇಲ್ಲಿ ಒಂದು ಆಚಾರ್ಯರು, ಮುರಳೀಧರ ಆಚಾರ್ಯರು ನಿರಂತರವಾಗಿ ವೈದಿಕ ಸೇವೆಯನ್ನು ಮಾಡ್ತಾ ರಾಯರ ಒಂದು ಸೇವೆ ಮಾಡುತ್ತಾ ಇಲ್ಲಿಯೇ ಕಾಲ ಕಳೀತಿದ್ದಾರೆ. ಅಂತಹ ಅವರು ಮಹಾನುಭಾವರ ಒಂದು ಮಾತನ್ನು ಕೂಡ ರಾಯರ ಬಗ್ಗೆ ತಿಳ್ಕೊಂಡು ಬನ್ನಿ. ಸ್ವಾಮಿ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಮಾತಲ್ಲಿ ಎಕ್ಸ್ಪೀರಿಯನ್ಸ್ ಹಂಚ್ಕೊಳ್ಳಿ.
ನಮ್ಮ ವಿದ್ಯಾವಂತರ ರಾಯರಂತಹ ಸಂಸ್ಥೆ ಓಪನ್ ಆಗಿ 10 ವರ್ಷದ ಮೇಲಾಗಿದೆ. ನಾನು 7 ವರ್ಷದಿಂದ ಪಿತೃಕಾರ್ಯವನ್ನು ಇಲ್ಲಿ ನಮ್ಮ ಮಠದಲ್ಲಿ ರಾಯರ ಅನುಗ್ರಹದಿಂದ ನೆರವೇರಿಸಿಕೊಂಡು ಹೋಗ್ತಾ ಇದ್ದೇನೆ. ಇಲ್ಲಿ ಬಂದ ಯಾರೇ ಭಕ್ತಾದಿಗಳಿಗೂ ನಮ್ಮ ಮಠದ ಪರವಾಗಿ ಯಾವ ತೊಂದರೆಗಳು ಏನು ತೊಂದರೆಗಳು ಆಗಲ್ಲ. ಯಥಾಶಕ್ತಿ ಯಥಾಮತಿ ಅವರ ಅನುಕೂಲ ತಕ್ಕಂತೆ ನಮ್ಮ ಮಠದಲ್ಲಿ ಎಲ್ಲ ಕಾರ್ಯಕ್ರಮಗಳು ನಾವು ನೆರವೇರಿಸಿಕೊಡ್ತೀರಿ. ಏನು ಶುಭ ಕಾರ್ಯಗಳಿಗೂ ಕೂಡ ಇಲ್ಲಿ ಆಸ್ಪದ ಇರುತ್ತೆ. ಮುಂಜೆ, ಉಪನಯನ, ಗೃಹ ಪ್ರವೇಶ ಎಲ್ಲ ಕಾರ್ಯಕ್ಕೂ ನಮ್ಮ ಸಂಸ್ಥೆಯಿಂದ ಎಲ್ಲ ಥರ ಅನುಕೂಲಗಳು ಇರುತ್ತೆ. ತೀರ್ಥ ಪ್ರಸಾದ ಅವರುಗಳ ಅನುಕೂಲ ತಕ್ಕಂತೆ ನೆರವೇರಿಸಿಕೊಡ್ತೀರಿ. ರಾಯರ ಅನುಗ್ರಹದಿಂದ ಎಲ್ಲ ಭಕ್ತಾದಿಗಳು ನಮ್ಮ ಮಠದಲ್ಲಿ ಬಂದು ನಿರಂತರವಾಗಿ ಸೇವೆಯನ್ನು ಕೊಟ್ಟು ಮಾಡಿಸಿಕೊಂಡು ಹೋಗ್ತಿದ್ದಾರೆ.
ಸಲ್ಲಿಸಿ
ಆದ್ದರಿಂದ ಎಲ್ಲರೂ ಸುಖವಾಗಿರಲಿ ಎಂದು ನಮ್ಮ ಹಲಸೂರಮ್ಮ ರಾಯರ ಮಠದ ಪರವಾಗಿ, ಆಚಾರ್ಯರ ಪರವಾಗಿ ನಾವು ನಿಮಗೆ ವಿನಂತಿಸಿಕೊಳ್ಳುತ್ತಿದ್ದೇವೆ.
ಶ್ರೀ ಗುರುಭ್ಯೋ ನಮಃ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.